ಹಲೋ, ಓ ಮದೇವ, ಏನು ಮಾಡ್ತಿದ್ದೀಪ್ಪ? ಓ ಮಾವ, ಚೆನ್ನಾಗಿದ್ದಿ ಮಾವ? ಏನು ಅತ್ತೆ ಫೋನಲ್ಲಿ ಮಾಡ್ಬಿಟ್ಟಿದ್ದೀರಲ್ಲ? ಮಾಡ್ದೆ ಕಣಪ್ಪ ಮಾತಾಡಕ್ಕೆ ಏನ್ಬಿಟ್ಟು. ಏನು ಮಾವ, ಅಲ್ಲ ಅಡುಗೆ ಮಾಡ್ಸ್ರು, ಅಡುಗೆ ಊಟ ಮಾಡ್ದಂಗೆ ಹೊಂಟೋಗಿದ್ದೀರಲ್ಲ ಮಾವ. ನೆನೆ ದಿವಸ ಎಷ್ಟು ಬೇಜಾರಾಯ್ತು ಗೊತ್ತಾ? ಊಟ ಮಾಡ್ಕೊಂಡು ಹೋಗ್ಬೇಕು ತಾನೇ. ರಶ್ಮಿನೂ ಭಾಳ ಬೇಜಾರು ಮಾಡ್ಕೊತಿದ್ಲು. ಅಯ್ಯೋ ಇಲ್ಲ ಕಣಪ್ಪ, ನಾವು ಒಂದು ಮೈಸೂರು ಮನೆ ತಗೋತೇವಿ, ಹ್ಞೂ ಮನೆ ನೋಡೋಕ್ಕೆ ಅಂತ ಹೊಂಟೋದು ಅರ್ಜೆಂಟಾಗಿ. ಏನ ಇದೇನು ಮಾವ, ಇದೇನು ಹಿಂಗೆ ಹೇಳ್ತಾ ಇದ್ರಿ? ಓ ಸರ್ಪ್ರೈಸ್ ಮೇಲೆ ಸರ್ಪ್ರೈಸು. ಅಲ್ಲ ಕಣ್ ಮಾವ, ಹೇಳ್ಬೇಕು ತಾನೆ ನೀವು ನನಗೆ. ನೆನೆ ದಿವಸ ಅಷ್ಟೊತ್ತು ಕೊಟ್ಟ ಕೂತ್ಕೊಂಡು ಮಾತಾಡಿದ್ವಿ, ಏನು ಹೇಳಿಲ್ಲ ನೀವು ಮತ್ತೆ? ನೋಡ್ ಮಗ, ಬೇರೆಯವರು ಹೇಳ್ಕೊಳ್ಳೋದು ತೋರ್ಕೊಳ್ಳೋದು ಇವೆಲ್ಲ ಮಾಡ್ತಾರೆ, ನಮ್ಗೆ ಅವೆಲ್ಲ ಇಷ್ಟ ಇಲ್ಲ. ನಮ್ಗೆ ನಿಜಕ್ಕೂ ಅವೆಲ್ಲ ಇಷ್ಟ ಇಲ್ಲ ಕಣ್ಮಗ. ಮಾಡಿದ್ರು ಗುಟ್ಟು ಗುಮಾನದಲ್ಲಿ ನಮಗೆ ಗೊತ್ತಾರ ಸಾಕು, ಊರವ್ರಿಗೆಲ್ಲ ಗೊತ್ತಾಗಬೇಕು. ಹಂಗಲ್ಲ ಕಣ್ಮವ, ಏನು ನಾವೇನು ಹೊರ್ಗ್ಲೋರ ಒಳ್ಳೆ ಹೊರ್ಗ್ಲೋರ್ಗೆ ಹೇಳಂಗೆ ಹೇಳ್ತಾ ಇದ್ದೀರಲ್ಲ ಮಾವ. ಹಂಗಲ್ಲ ಕಣ್ಮದೇವ, ಬೇಜಾರು ಮಾಡ್ಕೊಬೇಡ ನೀನು, ತಪ್ಪು ತಿಳ್ಕೊಬೇಡ. ಇದೇ ನಮ್ಮ ಮಾವ ಹಿಂಗೆಲ್ಲ ಮಾತಾಡ್ತದಲ್ಲ ಅಂತ ನೀನು ಅನ್ಕೊಂಡ್ರು ಸಿಕ್ಕಿಲ್ಲ. ನಾವು ಮಾತ್ರ ಈಗ ನಮ್ಮ ಅಪ್ಪ ಮಾಡ್ಬಿಟ್ಟು ಹೋಗಿದ್ದಾವೆ ಎಷ್ಟು, ಎರಡು ಮೂರು ಎಕರೆ, ಇವತ್ತು ಹತ್ತು ಹನ್ನೆರಡು ಎಕರೆ ಜಮೀನ ಸಂಪಾದನೆ ಮಾಡೀನಿ. ಹೇಳ್ಕೊಂಡಿದ್ದ ಮಗ, ಹೇಳ್ಕೊಳಕ್ಕಿಲ್ಲ. ಬೇರೆಯವರು ಮೂರು ಎಕರೆ ನಾಲ್ಕು ಎಕರೆ ಇದ್ರೆ ಸಾಕು, ಆಮೇಲೆ ಕಂಡವ್ರ ಆಸ್ತಿಗೆ ಆಸೆ ಮಾಡ್ತವೆ. ನಾವು ಹಂಗೆಲ್ಲ ಆಸೆ ಮಾಡಕ್ಕಿಲ್ಲ ಕಣ್ಮಗ, ನಮ್ಗೆ ಇಷ್ಟನೂ ಇಲ್ಲ. ಅಯ್ಯೋ ಬಾ ಮವ, ನಮ್ದು ನಮಗೆಲ್ಲ ಕಂಡವ್ರದ್ದು ಬಂದದ, ಹಂಗೆ ಆಸೆ ಮಾಡ್ಬಾರ್ದು. ನಾವು ಅಷ್ಟೇ ಕಣ್ಮವ, ನಮ್ದು ಎಷ್ಟು ಅಷ್ಟೇ, ನಾವು ಬೇರೆಯವ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ಕೆ ಆರಾಮಾಗಿರ್ಬೇಕು ಎಲ್ಲರೂ ಚೆನ್ನಾಗಿ, ಅಷ್ಟೇ ನಾವು ಕೇಳ್ಕೊಳ್ಳೋದು. ಏನು ಹೇಳ್ಕೊಂಡೆಲ್ಲ ಏನು ಬರ್ತಿತ್ತು ಮವ? ಅಷ್ಟೇ ಕಣ್ಮವ, ನಮ್ಗೆ ಇಷ್ಟ ಇಲ್ಲ. ಅಲ್ಲ ನಾವೇನು ಬೇರೆ ಮವ, ನಮ್ಮ ಕುಟು ಹೇಳಕ್ಕಾಯ್ಕಿಲ್ಲ ಅಂದರೆ ನೀವು ನಮ್ಮ ಹೊರ್ಗ್ನರ್ ಹಂಗೆ ಆಯ್ತಪ್ಪ, ಹೊರ್ಗ್ನರ್ ನೋಡಂಗೆ ನೋಡ್ತಾ ಇದ್ರಿ ಅನ್ನಂಗೆ ಆಯ್ತು. ಅಯ್ಯೋ ಯಾಕಪ್ಪ ನಾನೇ ಹಂಗಿದ್ದಿದ್ರೆ ಯಾಕೆ ಈಗ ಫೋನ್ ಮಾಡ್ದಾನೆ ಇರ್ತಿದೆ ಹೇಳು? ಹೇಳಕ್ಕೆ ಅನ್ಬಿಟ್ಟೆ ಮಾಡಿದ್ದು. ಇನ್ನೂ ಗ್ಯಾರಂಟಿ ಆಗಿದ್ದೀರಾ? ನೆನೆ ದಿವಸ ಹೋಗಿ ನೋಡ್ಕೊಂಡು ಗಿಡ್ಕೊಂಡೆಲ್ಲ ಬಂದ್ವಲ್ಲ, ಹ್ಞೂ ನೋಡ್ಕೊ ಬಂದ್ಬಿಟ್ಟು ಈಗ ಮಾಡದ ಅಂದ್ಕೊಂಡು ಮಾಡಿದೆ. ಯಾಕೆಂದ್ರೆ ಮೈಸೂರಲ್ಲಿ ಇದ್ದೀನಿ, ನಿನಗೂ ಗೊತ್ತು ಅಂದ್ಬಿಟ್ಟು ಹೊಸಿಯ ಮಾಡಿ ಸುಮ ನಮ್ಮ ಹುಡ್ಗ ಅಂದ್ಬಿಟ್ಟು ಮಾಡಿದೆ ಕಣಪ್ಪ. ಹ್ಞೂ ಇನ್ನೇನಪ್ಪ? ಹ್ಞೂ ಹೇಳ್ಬೇಕು ಕಣ್ಮವ, ಇನ್ನೊಂದು ಸಮಾಚಾರ ಏನಿಲ್ಲ ಕಣಪ್ಪ, ಅದೇ ಸುಮ್ಮನೆ ಮಾಡಿದೆ. ಮನೆ ಮಾತ್ರ ಪೈನಾಗದೆ, ಹ್ಞೂ ಒಳ್ಳೆ ಸಖತ್ತಾಗದೆ ಮನೆ ಮಾತ್ರ ಚೆನ್ನಾಗದ, ನಿಮ್ಗಿಂತಲೂ ಚೆನ್ನಾಗದೆ ಕಣ್ಮಗ. ಈಗ ನಾನು ನೋಡಿದ ಮನೆ ನಿಮ್ಮ ಮನೆಗಿಂತಲೂ ಸೂಪರ್ ಪೈನಾಗದೆ. ಹೆಂಗೋ ಮವ ಚೆನ್ನಾಗಿರ್ಲಿ ಕಣ್ಮವ, ಚೆನ್ನಾಗಿರ್ಲಿ ಸುಮ್ಕಿರಿ, ಹೆಂಗೋ ಚೆನ್ನಾಗಿರಿ ಮವ. ಸಿನಿಮಾ ಸಿನಿಮಾ ಪಿಕ್ಚರ್ಗಳಲ್ಲಿ ಇರಕ್ಕೆ ದೊಡ್ಡ ಬಂಗ್ಲೆಗಳು ಆ ಥರದಲ್ಲಿ ಅದೇ ಕಣ್ಮಗ. ನಾನು ಎರಡು ಅಪ್ಟರ್ ಮನೆ ಅಂದ್ರೆ ಹೆಂಗೋ ಇರ್ತದೆ ಅನ್ಕೊಂಡಿದ್ದೆ, ಓಸಿ ಚೆನ್ನಾಗಿಲ್ಲ ಕಣ್ಮಗ, ಒಳಗಿರೋ ಫಸ್ಟ್ ಕ್ಲಾಸ್ ಆಗದೆ ಮಾತ್ರ. ಓ ಚೆನ್ನಾಗಿರ್ಲಿ ಸುಮ್ಕಿರ್ ಮವ, ಹೆಂಗೋ ಅಚ್ಚುಕಟ್ಟಾಗಿ ಬದುಕುರು ಒಳ್ಳೇದಲ್ಲ ಮವ, ಖುಷಿ ಆಯ್ತು ನಮಗೂ. ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ, ಹೆಂಗೋ ಚೆನ್ನಾಗಿರಿ ಮವ. ನಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊಳ್ಳಿ, ನಾವು ಅಷ್ಟೇ ಸಾಕು. ನಮ್ಮ ನಿಮ್ಮ ಅತ್ತೆಗೇನಪ್ಪ ಎಲ್ಲ ನಿಮ್ಮ ಅತ್ತೆದೇ ಯಾವಾರ. ಇನ್ನೇನು ಮಗ, ಇನ್ನೇನು ಮೈಸೂರಲ್ಲಿ ಇದೆಯೋ ಊರಿಗೆ ಹೋದ್ಯೋ? ಇನ್ನೇನು ಮೈಸೂರಲ್ಲೇ ಇರೋತ್ತಾಗೆ, ಊರಲ್ಲಿ ಏನು ಕೆಲಸ? ಇರು ಇರು ಅಚ್ಚುಕಟ್ಟಾಗಿ ಆಫೀಸ್ ಕೆಲಸ ನೋಡ್ಕೊಂಡು ಇರು. ಯಾರಿಗೆ ಯಾರೂ ಇಲ್ಲ, ಎಲ್ಲರೂ ಹೊಟ್ಟೆ ಉರಿ ಮಾಡೋ ಜನಗಳೇ. ನೀನು ಬದುಕು ನಿನ್ಗೆ ಒಳ್ಳೇದು. ಯಾವ ಅಣ್ಣ ತಮ್ಮದಿರು ಅದು ಇದು ಅಂತ ನೀನು ಹಚ್ಕೊಳಕ್ಕೆ ಹೋಗಬೇಡ. ಗೋವಿಂದೊಂದು ಗೋವಿಂದಂಗೆ ಆಯ್ತದೆ, ನಿನಗೆ ನಿನಗಾಯ್ತದೆ. ನೀನು ಒಂಚೂರ ಅನುಕಂಪ ತೋರೋದು ಜಾಸ್ತಿ ನನಗೆ, ನೀನು ಅದೆಲ್ಲ ಬೇಡ. ಇವತ್ತು ನೀನು ಸಂಪಾದನೆ ಮಾಡಿದ್ದು ನಿನಗೆ, ಅವ್ನು ಸಂಪಾದನೆ ಮಾಡಿದ್ದು ಅವನಿಗೆ. ಅವನು ಹೆಂಗೆ ಕಂಡೀಷನ್ ಆಗಿದ್ದಾನೋ ಹೇಳು, ಹಂಗೆ ನೀನುವೇ ಇತ್ಕೊಂಡು ಹೆಂಗೋ ಅಚ್ಚುಕಟ್ಟಾಗಿ ಹೋಗ್ರಪ್ಪ. ಇನ್ನೇನು ನಾನು ಇನ್ನೇನಪ್ಪ ಹೇಳ್ಕೊಡನೆ, ಇನ್ನೇನು ಹೇಳ್ಕೊಡನೆ ಹೇಳು? ಅಚ್ಚುಕಟ್ಟಾಗಿ ಇರು. ಒಟ್ಟಿಗೆ ನಿನ್ನಲ್ಲಿರೋ ನೀ ಆ ಗೋವಿಂದಲ್ಲಿ ಬರೋಕಿಲ್ಲ ಮಾತ್ರ. ಅವ್ನು ಒಂದು ದಿವ್ಸವೇ ಅವನು ನಿನ್ನ ಬಗ್ಗೆ ಒಳ್ಳೇದಾಗಿ ಮಾತಾಡಿಲ್ಲ ಅಂದ್ಕೊಂಡೆ.
ಇರಲಿ, ನೀನು ಬದುಕದ್ ಕಲಿ, ನೀನು ಬೇರೆದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಜಾಸ್ತಿ ನನ್ನವರು ತನ್ನವರು ಅಂದ್ಕೊಂಡು ನೀನು ಅಂಡ್ರು ನಾಲ್ವರು ತುಂಬಿಸ್ಕೊಂಡು ಎಲ್ಲ ದಂಡ ಮಾಡ್ಕೊಳಕ್ಕೆ ಹೋಗ್ಬೇಡ. ಬೇಕೆಂದ್ರೆ ಅನುಭವಿಸ್ತ ನಾನು, ಅದಕ್ಕೋಸ್ಕರ ಹೇಳ್ತೇವೆ. ಏನು ಮಾವ ಚೆನ್ನಾಗಿರೋದನ್ನ ಸಹಿಸಕ್ಕಿಲ್ವಲ್ಲ, ಚಾಡಿ ಹೇಳ್ಕೊಡ್ತಾನೆ ಅಂತ ಅನ್ಕೊಂಡು ಸಿಕ್ಕಿಲ್ಲ ನೀನು, ಸರಿಯಾ? ಯಾರನ್ನ ಎಲ್ಲೆಲ್ಲಿ ಮುಳುಗ್ಬೇಕೋ ಅಲ್ಲಲ್ಲಿ ಮುಳುಗು ಮಾದೇವ, ಸರಿಯಾ ಮಾದೇವ? ಏ ಮಾವ, ಯಾಕಂಗಂದಿರಿ? ಎಲ್ಲರೂ ನಮ್ಮವ್ರೆ ಕಣ್ ಮಾವ. ಏನು ಸತ್ತಾಗ ಒತ್ಕೊ ಹೋಯ್ಕಿಲ್ಲ. ಗೋವಿಂದಣ್ಣ ಒಂಚೂರು ಕಡ್ದು ಅನ್ನೋದು ಬಿಟ್ರೆ ನಮ್ಮ ಅಣ್ಣ ಯಾವತ್ತೂ ನನಗೆ ಮೋಸ ನ್ಯಾಯ ಮಾಡಬೇಕು ಅನ್ನೋದು ಅವ್ನ ಮನ್ಸಲ್ಲೂ ಇಲ್ಲ. ನಾವು ಅಣ್ಣ ತಮ್ಮದು ಚೆನ್ನಾಗಿವಿ, ಕೊನೆವರೆಗೂ ಚೆನ್ನಾಗಿರ್ತೀವಿ ಕಣ್ಮವ. ನೀವೇನಾರು ಅನ್ಕೊಳ್ಳಿ, ಬೇರೆಯವ್ರದ್ದು ಹೆಂಗೋ ನಮ್ಗೆ ಗೊತ್ತಿಲ್ಲ ಮವ. ನಮ್ಮನೆ ಜನಗಳು ಮಾತ್ರ ಎಲ್ಲರೂ ಒಳ್ಳೆಯವರೇ, ಅದ್ರಲ್ಲಿ ಎರಡು ಮಾತಿಲ್ಲ ಕಣ್ಮವ. ನಾವು ಯಾವತ್ತೂ ಮನೆ ಒಡೆ ಅಂತ ಕೆಲಸ ಮಾಡೋಕ್ಕಿಲ್ಲ ಮವ, ನಾವು ಒಟ್ಟಿಗೆ ಇರೋದು. ಹಾಂ, ಮತ್ತು ಮೈಸೂರು ಮನೆಗೆ ಹೆಂಗೆ ಮಾಡಿಯಪ್ಪ? ಬಂದಿರ್ತೀವಿ ಅಂದರೆ ಮನ್ಸು ಹೊಡ್ದದ ಮವ. ಮನೆಗಳು ನಾವು ಬೇರೆ ಕೆಲಸದ ಮೇಲೆ ಬಂದಿರ್ಬೋದು, ಅದಕ್ಕೆ ನಾವು ಮನೆಯೇ ಬದಲಾಯಿಸೋಕ್ಕೂ ಇಲ್ಲ, ಮನ್ಸನ್ನು ಬದಲಾಯಿಸೋಕ್ಕಿಲ್ಲ ನಾವು, ಸರಿಯಾ? ಊರಿನ ಮನೇಲಿ ನಾವು ಒಟ್ಟಿಗೆ ಇರೋದು. ಮೈಸೂರಲ್ಲಿ ಇರೋ ಐಡಿಯಾನು ಇಲ್ಲ ನನಗೆ ಸದ್ಯಕ್ಕೆ. ಊರಿಂದ ಪಂಡರ್ ಮಾಡ್ತೇವೆ ನೋಡ. ಅಯ್ಯೋ ಹೋಗ ಮರೆ, ಅಲ್ಲಿಂದ ಇಲ್ಲಿಗೆ ಹೊಸಿ ಸುತ್ತಿಯ ಸುತ್ತಿ ಸುತ್ತಿ ಸಾಕದಂಗೆ ಆಯ್ತದೆ. ಸುಮ್ಮ ಮೈಸೂರಲ್ಲಿ ಇರು ಮಗ, ಅಚ್ಚುಕಟ್ಟಾಗಿ. ಅದು ಯಾಕೆ ಬೇಕು? ನೆಮ್ಮದಿಯಾಗಿ ಓಡಾಡ್ಕೊಂಡು ಹತ್ತಿದ ಜಾಲಿಯಾಗಿ ಇರ್ಬೋದಪ್ಪ. ಏನು ಅಲ್ಲಿ ಏನಿದ್ದದು ಅಂತ ಇರು ಇಲ್ಲೆಯಾ, ಫ್ರೀ ಟೈಮಲ್ಲಿ ರಶ್ಮಿ ಕರ್ಕೊಂಡು ಸುತ್ಕೊಂಡು ಆರಾಮಾಗಿರು. ಇಲ್ಲ ಕಣ್ಮವ, ನಿಂಗೆ ಏನು ಗೊತ್ತು ಮಾವ, ಹಳ್ಳಿಲಿರೋ ಸುಖನೇ ಸುಖ. ಈ ನನ್ಗೆ ಹಳ್ಳಿನೇ ಇಷ್ಟ ಕಣ್ಮವ. ಏನೋಪ್ಪ ನಿನ್ನಿಷ್ಟ. ಏನೋ ನಮ್ಮ ಹುಡುಗ ತಿಳ್ಕೊಳ್ಕಸ್ತ ಹೇಳಿದ್ರ ಮಾತು ಅರ್ಥ ಮಾಡ್ಕೊತಾನೆ ಅಂತ ಹೇಳ್ದೆ. ಇನ್ನು ನಮ್ಮ ಮಾವ ಚಾಡಿ ಹೇಳ್ಕೊಡ್ತಾನಲ್ಲ ನಮಗೆ ಅಂತ ಆಮೇಲೆ ಹಂಗೆ ಬೇರೆ ಅಜ್ಜಿಗಿಜ್ಜಿಗೆ ಹೇಳ್ಬಿಟ್ಟು ಕಣಪ್ಪ. ಏ ಬಿಡು ಮಾವ, ಆದ್ರೆ ಯಾವ ಚಾಡಿ ಮಾತು ಇವೆಲ್ಲ ಚಾಡಿ ಮಾತಾ, ಬಿಡಿ ಬಿಡಿ, ನಾವೆಲ್ಲ ನಾವು ತಲೆನೇ ಕೆಡ್ಸ್ಕೊಳಕಿಲ್ಲ. ಇನ್ನೇನಪ್ಪ, ಇನ್ನೇನು ಸಮಾಚಾರ? ಏನಿಲ್ಲ ಕಣ್ಮವ, ನೀವೇ ಹೇಳ್ಬೇಕು. ಏನೋದು ಒಳ್ಳೆ ಪಾರ್ಟಿ ಕೊಡ್ಸ್ಬೇಕನ್ಮವ, ಮನೆ ಬೇರೆ ತಕತೀನಿ ಅಂತ ಇದ್ರಿ. ಹುಡುಕಸ್ಕಲೆ ಹೆಂಗೆ ಮಾಡ್ಕೊತಿದ್ರಿ ಮಾವ? ಆಡ್ಬೇಡಪ್ಪ, ಒಂದು ಕೋಟಿ ಜೋಡಿಸ್ಬೇಕು ಅಂದ್ರೆ ಏನು ಕಮ್ಮಿಯಾ? ಜೋಡಿಸ್ತೇವಿ. ಏನ ಏನು ಮಾವ, ಒಂದು ಕೋಟಿಯಾ? ಎಲ್ಲಿದ್ದದ ಮಾವ ಅಷ್ಟೊಂದು ದುಡ್ಡು ಮಡಗಿದ್ದೀರಾ? ಓ ಇದೇನಪ್ಪ, ಇದೇನು ಮಾವ ಮದುವೆ ಹಿಂಗಂತ ಇದ್ದಿ? ಏನು ನಿಮ್ಮ ಮಾವ ಕಾಟಿ ಪುಟಿ ಏನು ಕಪ್ತಿದ್ದ? ಏಯ್ ಬಿಸಾಕು, ಬೇರೆ ಎಲ್ಲ ಹೇಳ್ಕೊತವೆ, ನಾವು ಹೇಳ್ಕೊಳಕ್ಕಿಲ್ಲ ಅಷ್ಟೇ ಕಣ್ಮಗ. ಮಡಗಿನಿ ಕಣಪ್ಪ ನಾನು, ಒಂದು ಕೋಟಿ ರೂಪಾಯಿ ಕೊಟ್ಬಿಟ್ಟು ತಕತಿರೋದು. ಕೋಟಿ? ಏ ಮವ, ಮನೆಯೆಲ್ಲ ನೋಡ್ಬಿಟ್ಟು ಚೆನ್ನಾಗಿ ವಿಚಾರಿಸ್ಬಿಟ್ಟು ಯಾವ್ದು ತಗೊಳ್ಳಿ ಮಾವ. ಮೈಸೂರಲ್ಲಿ ಮನೆ ಅವಶ್ಯಕತೆ ಇದ್ದಿದ್ದಿಲ್ಲ ನಿಮಗೆ, ಹಳ್ಳಿಲಿರೋ ಮನೆಗಳೇ ಸಾಕಾಗೋದು. ಬೇರೆ ಯಾತ್ರ ಮೇಲೆ ಇನ್ವೆಸ್ಟ್ ಮಾಡಿರಿ ಮಾವ, ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಮಾಡ್ಕೊಂಡಿರಿ. ಇಲ್ಲ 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 ಇಲ್ಲ, ಏನು ವೇಸ್ಟ್ ಇಲ್ಲ. ಕೋಟಿ ಕೋಟಿ ರೂಪಾಯಿ ಮನೆ ಏನು ಏನು ಇವತ್ತು ಬರೀ ಬಾಡಿಗೆ ಕೊಟ್ರುವೆ ಬೇಕಾದಷ್ಟು ದುಡ್ಡು ಬರ್ತದೆ, ಇಲ್ಲ ಬೋಗೆಗೆ ಮಾಡಿದ್ರು ದುಡ್ಡು, ಏನಾದರೂ ದುಡ್ಡಿಗೆ. ಇವರು ಸೂರ್ಯಚಂದ್ರ ಅವ್ರು ಕೆಲ್ಸಕ್ಕೆ ಹೋಯ್ತವಲ್ಲ, ಅಲ್ಲೇ ಇಟ್ಕೊಳ್ಳಿ ಅಂದ್ಬಿಟ್ಟು ತೆಗೆದು ಬಿಡ್ತೇವೆ. ಏನೋ ಮಾವ, ಒಂದು ಒಳ್ಳೇದಾಗಲಿ ಕಣ್ಮವ. ಒಳ್ಳೇದಾಗ್ಲಿ ಅಂದ್ಬಿಡ್ತಾನೆ ಕೋಟಿ ಕೋಟಿ ಮನೆ ತಗೋತಿರೋದು. ಅಷ್ಟೊಂದು ಅವಶ್ಯಕತೆ ಇಲ್ಲ ಬಿಡು ಮಾವ. ಬೇರೆ ಯಾವ ಥರ ಇನ್ವೆಸ್ಟ್ ಮಾಡಿದ್ರು ಬಿಸ್ನೆಸ್ ಗಿಸ್ನೆಸ್ಗೆ ಒಳ್ಳೆ ದುಡ್ಡು ಪ್ರಾಫಿಟ್ ಮಾಡ್ಕೋಬೋದಾಯ್ತು. ಮನೆ ಮೇಲೆ ಹಾಕೊಡ್ತಾನೆ, ಏನು ಏನು ಉಪಯೋಗ ಮಾವ? ಸರಿ, ಒಟ್ಟಿಗೆ ಡಾಕ್ಯುಮೆಂಟ್ಸ್ ಎಲ್ಲ ವಿಚಾರಿಸ್ಬಿಟ್ಟು ಹೇಳಿ, ಬರ್ಬೇಕಾ ಹೇಳಿ ಮಾವ. ಬೇಡ ಕಣಪ್ಪ, ನೀನೇನು ಟೆನ್ಷನ್ ಮಾಡ್ಕೊಬೇಡ. ನಮ್ಗೆ ಒಬ್ರು ಗೊತ್ತಿರೋರು ಅವ್ರು ಇರ್ತೀವಿ, ಎಲ್ಲ ಕೆಲಸಗಳು ಆಯ್ತವೆ. ಹಾಲು ಶಾಸ್ತ್ರ ಕೇಳ್ತೀವಿ, ಆಗ ಬಂದ್ಬಿಡು. ಇನ್ನೇನಪ್ಪ? ಆಯಿತು ಕಣ್ಮವ, ಖಂಡಿತವಾಗ್ಲೂ ಬರ್ತೀವಿ. ಇಷ್ಟು ಪ್ರೀತಿನ ಕರಿತಿದ್ದೀರಿ, ಬರೀಕಿಲ್ಲ ನಾಕದ ಮಾವ. ಹೆಂಗೋ ನಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊಳ್ಳಿ ಮಾವ, ನಮ್ಗೆ ಅಷ್ಟೇ ಸಾಕು. ಅತ್ತೆ ಅಂದ್ರೆ ನಂಗೆ ತಾಯಿ ಸಮಾನ ಕಣ್ಮವ. ನಮ್ಮ ಅತ್ತೆ ನನಗೆ ಎಷ್ಟು ಆಸೆ ಸಾಕದೆ ಗೊತ್ತಾಗೆಲ್ಲ ನಮ್ಮನ್ನ ಅನ್ನೋದ್ರಿಂದ ನಮ್ಮನ್ನ ಅಷ್ಟು ಇಷ್ಟಪಟ್ಟು ಸಾಕದೆ. ಹೆಂಗೋ ನಮ್ಮ ಅತ್ತೆ ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು ಕಣ್ಮವ. ಇದೇನಪ್ಪ, ಬರೀ ನಿಮ್ಮ ಅತ್ತೆ ಸಾಕು ಚೆನ್ನಾಗಿರೋ ಸಾಕ, ನಾವು ಚೆನ್ನಾಗಿರೋದು ಬೇಡವಾ? ಮೇನ್ ನೀವು ಚೆನ್ನಾಗಿರ್ಬೇಕನ್ಮವ, ನೀವು ಚೆನ್ನಾಗಿರ್ಬೇಕು, ಎಲ್ಲರೂ ಮನೆಯವರೆಲ್ಲ ಚೆನ್ನಾಗಿರ್ಬೇಕು. ಇನ್ನೇನು ಸೂರ್ಯಚಂದ್ರ ಅವ್ರು ಹೆಂಡ್ತಿರು ಎಲ್ಲ ಚೆನ್ನಾಗಿದ್ದಾರೆ. ಅವ್ರಿಗೇನಪ್ಪ, ಅದೇನೋ ವಾಷಿಂಗ್ ಮಿಷಿನ್ ಕೆಟ್ಟೋಗಿತ್ತು ಅಂದ್ಬಿಟ್ಟು ಮೊದಲೊಂದು ಇಪ್ಪತ್ತೈದು ಸಾವಿರ ಕೊಟ್ಟಂದು ಮಡಗಿದೆ. ಈಗ ಅದು ಕೆಟ್ಟೋಯ್ತು, ಯಾಕೆ ಕೆಟ್ಟೋಯ್ತಿತ್ತು. ಅದಕ್ಕೆ ಐವತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಎತ್ಕೊ ಬಂದೆ ಒಂದು ವಾಷಿಂಗ್ ಮಿಷಿನ. ಒಂದು ಬಟ್ಟೆ ಒಗೆಯಂಗಿಲ್ಲ. ಆಮೇಲೆ ಗ್ಯಾಸ ಗ್ಯಾಸ್ ಖಾಲಿ ಐತೆ ಅಂತದೆ ಕಣ್ಮರೆಯ, ಹೋಗ್ಬಿಟ್ಟು ಒಂದು ಕರೆಂಟು ಒಲೆ ತಗೋಬಾ ಅಂತ ಅಂದ್ಲು. ಹದಿನೈದು ಸಾವಿರ ಕೊಟ್ಟಿದ್ದೀನಿ. ನೆನ್ನೆ ತಾನೇ ಒಂದು ಒಲೆ ತಗೊಬಂದು ಕೊಟ್ಟಿನಿ ಗ್ಯಾಸ್ನ. ಅದೇನೋ ಕರೆಂಟ್ನ ಅಡುಗೆ ಮಾಡೋದಂತಲ್ಲ ಅಂತಿದ್ದ. ಏನಿಲ್ಲ, ಗ್ರೈಂಡ್ರು ಪಾಯಿಂಡ್ರು ಏನೂ ಇಲ್ಲ ಕಣ್ಮಗ. ಮನೆಗೇನೋ ಒಂಚೂರು ಒರೆಸ್ಕೋಬೇಕು, ದೀಪ ಹಸ್ಕೋಬೇಕು, ಇರಬೇಕು. ಅಷ್ಟು ಬಿಟ್ರೆ ಇನ್ನೇನೂ ಕೆಲಸ ಇಲ್ಲ. ಯಾವ ಸುಖವಾಗಿದ್ದರು ನೋಡು, ಏನು ಗೊತ್ಕೆಟ್ ಬಡಿಯವ್ರು ಮೊನ್ನೆ ಎಂತಂದು ಇವತ್ತು ಹೆಂಗೆ ತಿನ್ಕೊ ಉಣ್ಕೊಂಡು ಅವ್ರು ಸೋಕಿ ಅವ್ರು ಇದು ಕಣಪ್ಪ. ನಾವು ಯಾವ ಕೊಡ್ಡಿ ಮಾಡೋಕ್ಕಿಲ್ಲ, ಏನೂ ಮಾತಾಡೋಕೆ ಹೋಗಿಲ್ಲ. ಒಟ್ಟು ಅಚ್ಚುಕಟ್ಟಾಗಿ ನೋಡ್ಕೊಂಡಿವಿ. ಅವ್ರ ಹಿಂದೆ ಹೆಂಗಿದ್ರೋ ಅದೆಲ್ಲ ನಮಗೆ ಬೇಕಾಗಿಲ್ಲ. ನಮ್ಮ ತಾವಿದ್ಮೇಲೆ ನಮ್ಮ ಲೆವೆಲ್ ನಾವು ಇರ್ಬೇಕಲ್ಲ ಮಗ. ಅಯ್ಯೋ, ಯಾವ ಲೆವೆಲು ಸುಮ್ಕಿರ್ ಮಾವ, ಇರೋ ಗಂಟೆ ಅಚ್ಚುಕಟ್ಟಾಗಿರ್ಬೇಕು. ಯಾವ ಲೆವೆಲು ಈ ಸುಮ್ಕಿರು ಪಾಪ. ಹೆಂಗೋ ಬಡವ್ರ ಮಕ್ಕಳು ಅಚ್ಚುಕಟ್ಟಾಗಿರ್ಲಿ, ನೋಡ್ಕೊಂಬವ. ಒಂದು ಪುಣ್ಯನಾರು ಬರ್ತದೆ. ಅವ್ರನ್ನ ಬೇಜಾರು ಮಾಡಬೇಡ ನೀನು, ಚೆನ್ನಾಗಿ ನೋಡ್ಕೊಂಬವ. ಇನ್ನು ಯಾರಿಗೆ ಇನ್ಯಾರು ಮಾವ? ನಾವು ನೋಡ್ಕೊತೀವಿ ಕಣ್ಮಗ, ನೋಡ್ಕೊತೀವಿ. ಏನಿಲ್ಲ, ಚೆನ್ನಾಗಿ ಅವರೇ ಏನು ಉಣ್ಕೊಂಡು ತಿನ್ಕೊಂಡು ಬೇಕಾದಂಗೆ ಹಣ್ಣು ಹಂಪ್ಲು ಡ್ರೈ ಫ್ರೂಟ್ಸು ಅದು ಇದು ಅಂತ ಬೇಕಾದಂಗೆ ತಂದು ಸುರಿತೀವಿ, ಕೂತ್ಕೊಂಡು ತಿಂತಾರೆ. ಇನ್ನೇನಪ್ಪ, ಇನ್ನೇನು ಕಮ್ಮಿ ಆಗಿದ್ದದು? ನಾವು ಶಿಫ್ಟ್ ಆಗೋಯ್ತೀವಿ ಕಣ್ಮಗ, ಮೈಸೂರಿಗೆ ಶಿಫ್ಟ್ ಆಗ್ಬಿಡ್ತೀವಿ. ಇಲ್ಲಿ ಇರೋಕ್ಕಿಲ್ಲ ನಾವು, ಯಾಕೋ ನಮಗೆ ವಾತಾವರಣ ಒಂತಿಲ್ಲ, ಸಿಟಿಗೆ ಶಿಫ್ಟ್ ಆಗೋಯ್ತೀವಿ. ಮತ್ತೆ ಅಲ್ಲಿ ಆರಂಭ ಎಲ್ಲ ಹೆಂಗೆ ಹೋಯ್ತಾ ಬರ್ತಾ ಮಾಡ್ಕೊತೀನಿ. ಆ, ಈಗೇನು ಶುಂಠಿ ಹಾಕಿವ್ನಿಪ್ಪ, ಒಂದು ಎಪ್ಪತ್ತೆಂಬತ್ತು ಲಕ್ಷ ಆಯ್ತದೆ. ಓಹೋ, ಒಳ್ಳೆ ಭರ್ಜರಿಯಾಗಿ ಆಯ್ತದೆ ಮಾವ ಹಂಗಾರೆ. ರೈಟ್ ಆಗಬೇಕು. ರೈಟ್ ಆಗಲಿಲ್ಲ ಅಂದ್ರೆ ಮೂವತ್ತು ನಲ್ವತ್ತು ಲಕ್ಷ ಅಂತೂ ಆಗೇ ಐತ್ರಿ ಕಣ್ಮಗ. ಆ, ಸರಿ ಸರಿ ಕಣ್ಮವ, ಹೆಂಗ ಒಳ್ಳೇದಾಲಿ ಕಣ್ಮವ, ಒಳ್ಳೇದಾಲಿ, ಚೆನ್ನಾಗಿರಿ ಮಾವ. ಅದೆಲ್ಲ ಬೇಕಾಗಿರೋದು. ನೆನೆ ಊಟನೂ ಮಾಡ್ದಂಗೆ ಹೊಂಟೋದ್ರಲ್ಲ ಮಾವ ನೀವು. ಅಯ್ಯೋ, ನಾವು ಊಟ ಮಾಡ್ಕೊಂಡು ಹೋಗೋದಂತಾನೆ ಇದ್ದು ಮಗ. ಏನು ಮಾಡಿಯಪ್ಪ, ಇವರು ಮನೆ ತೋರಾಕ್ತಾರಲ್ಲ ಬ್ರೋಕರು, ಫೋನ್ ಮಾಡಿ ಮಾಡಿ ಮಾಡ್ತಿರು. ಅಕ್ಕೆ ಹೊಂಟೋದ ಕಣ್ಮಗ. ಇನ್ನೊಂದ್ಸತಿ ಬರ್ತೀವಿ ಬಿಡು. ಸರಿ ಕಣ್ಮವ, ಆಯ್ತು. ನೀನು ಎಲ್ಲಿ ಊರಲ್ಲಿದೆಯೋ, ಮೈಸೂರಲ್ಲಿದೆಯೋ? ಮೈಸೂರು ಮೈಸೂರಲ್ಲಿ ಇವನಿ. ಸರಿ ಕಣಪ್ಪ, ಆಯಿತು ಆಯಿತು ಆಯಿತು. ಅದೇನು ನೋಡು ಮತ್ತೆ ಆ, ಮಾಡ್ತೀನಿ ಕಣ್ಮಗ, ಅಷ್ಟೇ, ಇನ್ನೇನು ಇಲ್ಲ. ಅಷ್ಟು ಮಾತಾಡ್ಬೇಕಾಗಿತ್ತು. ನೋಡು, ನಾಳೆ ದಿವಸಕ್ಕೂ ಮನೆ ತಗೊಂಡವ್ರೆ ಅಂತ ಗೊತ್ತಾದ್ಮೇಲೆ ಅಯ್ಯೋ ನಮ್ಮ ಅವರು ಹೇಳಿವಲ್ಲ ಅಂತ ನೀನು ಬೇಜಾರು ಮಾಡ್ಕೋಬಾರ್ದು ಅನ್ನೋದೊಂದು ಉದ್ದೇಶಕ್ಕೆ. ನಿಮ್ಮ ಮನೇಲಿ ಯಾರು ನಮ್ದರುವೆ, ನೀನು ಒಬ್ಬನ್ನ ನಾನು ನಂಬ್ತೀನಿ ಕಣ್ಮಗ. ಓ, ಹೆಂಗ ಬಿಡ್ ಮಾವ, ನಾನು ಯಾರು ನಂಬ್ತೀಯಲ್ಲ. ದೇವ್ರನ್ಗೂ ನೀನು ನಂಬ್ತೀನಿ ನಾನು, ಹೇಳಿ ನೀವ. ಸರಿ ಕಣಪ್ಪ, ಮಾಡ್ತೀನಿ ಇರು. ಹ್ಞೂ, ಆಯ್ತು ಮಾವ, ಮಾಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.